Varthur Santosh ಅವ್ರು ನೋಟ್ಸ್ ಕೊಟ್ಟಿರೋದು ಅದು ಹಳ್ಳಿಕಾರ್ ಅಂದ್ಬಿಟ್ಟು. ಅದಕ್ಕೆ ನಾವು ಅವ್ರ ಮೇಲೆ ಅಭಿಮಾನ ಇದೆ. ಅದಕ್ಕೆ ಯಾರ್ಯಾರೋ ಏನೇನೋ ಹುರ್ಕೊಂತಾರೆ, ನಮಗೇನು ಅದಕ್ಕೇನು ನಾವೇನು ಮಾಡಲ್ಲ. ಹಳ್ಳಿಕಾರ್ ಅಂದಮೇಲೆ ಹಳ್ಳಿಕಾರೆ, ಅವರೇ ನಮ್ಗೆ ನೋಟ್ಸ್ ಕೊಟ್ಟಿರೋದು. ಅವ್ರು ಇರೋ ಗಂಟನೂ ಅಕಸ್ಮಾತ್ ಹಳ್ಳಿಕಾರ್ ಅಂದೊಂದು ನೋಡೇ ನೋಡ್ತೀವಿ. ಜೈ ಹಳ್ಳಿಕಾರ್.
ಬಿಲ್ಲಾಪುರ ಗ್ರಾಮದಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಆನೇಕಲ್ ತಾಲೂಕಿನ ಬಿಲ್ಲಾಪುರ ಗ್ರಾಮದ ಬಳಿ ಇರುವ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಸಂಕ್ರಾಂತಿ ಹಬ್ಬದ ಅಂಗವಾಗಿ ಹಳ್ಳಿಕಾರ್ ಹೋರಿಗಳಿಗೆ ಸಿಂಗರಿಸಲಾಗಿತ್ತು ಹಾಗೂ ಗ್ರಾಮದ ಮಕ್ಕಳಿಗೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಇನ್ನು ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ನಡೆಸಿದ ದೃಶ್ಯ ರೋಮಾಂಚನವಾಗಿತ್ತು. ಗ್ರಾಮದಲ್ಲಿ ಎಲ್ಲರೂ ಒಗ್ಗೂಡಿ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಲ್ಲಾಪುರ ಸ್ಥಳೀಯ ಮುಖಂಡರು ಹಾಗೂ ಊರಿನ ಎಲ್ಲ ಸಾರ್ವಜನಿಕರು ಮತ್ತು ಮಕ್ಕಳು ಭಾಗವಹಿಸಿದ್ದರು.
ಬಿಲ್ಲಾಪುರ ಗ್ರಾಮದಲ್ಲಿ ಪ್ರತಿ ಬಾರಿಯಂತೆ ಈ ಸಲ ಸಹ ಮಕರ ಸಂಕ್ರಾಂತಿ ಹಬ್ಬವನ್ನು ನಮ್ಮ BRV Reddy ಹಾಗೂ ಗ್ರಾಮಸ್ಥರ ಒಂದು ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಹಬ್ಬನ ನಾವು ಭೋಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಅಂತ ಕರಿತೀವಿ. ಇದಕ್ಕೆ ಒಂದು ವೈಜ್ಞಾನಿಕ ಕಾರಣಗಳು ಸಹ ಇದೆ. ಈ ಹಬ್ಬಕ್ಕೆ ರೈತರು ತಮ್ಮ ಬೆಳೆಯನ್ನು ಬೆಳೆದು ಒಂದು ಕಣದಲ್ಲಿ ರಾಗಿ ಸಂಕ್ರಾಂತಿ ಹಬ್ಬ ಮುಗಿದ ಮೇಲೆ ರಾಗಿ ಮಾಡುವಂಥಕ್ಕೆ ಮೊದಲು ಬರುವಂಥ ಹಬ್ಬನೇ ನಾವು ಸಂಕ್ರಾಂತಿ ಅಂತ ಕರಿತಾ ಇದ್ದೀವಿ. ಈ ಹಬ್ಬದಕ್ಕೆ ಭಾಗವಹಿಸ್ತಕ್ಕಂತಹ ನಮ್ಮ ಬಿಲ್ಲಾಪುರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಸಹ ನಾನು ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಏನು ಆ ರೀತಿ ಸುತ್ತಮುತ್ತಲ ಗ್ರಾಮಗಳಲ್ಲಿ ಎಲ್ಲ ಈಗ ಕಾಂಕ್ರೀಟ್ ಕಾಡಾಗಿರೋದ್ರಿಂದ ಒಂದು ಗಣನೀಯವಾಗಿ ನಮ್ಮ ಪಶುಗಳ ಒಂದು ಸಂಖ್ಯೆ ತೀವ್ರ ಕಡಿಮೆ ಆಗಿದೆ. ಆದ್ದರಿಂದ ಯಾರೂ ಅಷ್ಟೊಂದೇನು ಉತ್ತೇಜನ ಕೊಡ್ತಾ ಇಲ್ಲ. ಆದರೆ ನಮ್ಮ ಬಿಲ್ಲಾಪುರ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಮ್ಮ BRV Reddy ಹಾಗೂ ಗ್ರಾಮಸ್ಥರ ಒಂದು ನೇತೃತ್ವದಲ್ಲಿ ಇದನ್ನು ನಾವು ಒಂದು ಹಿಂದೂ ಸಂಪ್ರದಾಯದಂತೆ, ಒಂದು ಸಾಂಸ್ಕೃತಿಕವಾಗಿ ಸಂಪ್ರದಾಯದಂತೆ ನಾವು ಈ ಹಬ್ಬವನ್ನು ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಬಿಲ್ಲಾಪುರ ಗ್ರಾಮದ ಮತ್ತೊಬ್ಬರಾದಂತಹ ರಮೇಶ್ ರೆಡ್ಡಿಯವರು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸರ್, KIADB ಹೆಸರಿನಲ್ಲಿ ಇಲ್ಲಿನ ರೈತರನ್ನ ಜಮೀನನ್ನೆಲ್ಲ ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ?
KIADB ಒಂದು ಇದರಲ್ಲಿ ಅಭಿವೃದ್ಧಿ, ಕೈಗಾರಿಕೆಗೆ ಅಭಿವೃದ್ಧಿಗೆ ಒಂದು ವಶಪಡಿಸ್ಕೊತಾ ಇದ್ದಾರೆ ಅಂತ ಒಂದು ಸುದ್ದಿ ಇತ್ತು. ಈಗಾಗಲೇ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಈಗ ನಮಗೆ ಬಂದಿರುವಂಥ ಒಂದು ಮಾಹಿತಿ ಪ್ರಕಾರ ಅದನ್ನು ಹೈಕೋರ್ಟೇ ಕೈಬಿಟ್ಟಿದೆ. ಇನ್ನು ಮುಂದೆ ಅದು ಅಭಿವೃದ್ಧಿ ಇದು
ಆಗಲ್ಲ.
ಆಗಲ್ಲ, ಅದಕ್ಕೆ ಅವ್ರಿಗೆ ಕೈ ಬಿಟ್ಟಿದ್ದಾರೆ. ರೈತರದ್ದು ಇರೋದು ಒಂದು ಅಲ್ಪ ಸ್ವಲ್ಪ ಜಮೀನು, ಅದನ್ನು ನಾವು ಅಷ್ಟೇ ಒಬ್ಬ ರೈತರ ಮಕ್ಕಳಾಗಿ ಹುಟ್ಟಿ ನಾವು ಅದನ್ನು ವಶಪಡಿಸ್ಕೋಬಾರ್ದು ಅಂದ್ಬಿಟ್ಟು ನಾವು ಸಹ ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ.
ಸರ್, ಏನು ಹೇಳಕ್ ಬಯಸ್ತೀವಿ ಸರ್ ರೈತರಿಗೆ?
ರೈತರು ನಮ್ಮ ಭಾರತ ದೇಶದ ಬೆನ್ನೆಲುಬೆ ರೈತರು.
ಯಾಕಂದರೆ ಒಬ್ಬ ರೈತ ಬೆಳೆದ್ರೇ ತರಕಾರಿ ಇರ್ಬೋದು, ಒಂದು ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ರೈತ ಬೆಳೆದ್ರೇ ನಾವು ತಿನ್ನೋಕ್ಕಾಗೋದು. ಸುಮಾರು ಕಾಂಕ್ರೀಟ್ ಕಾಡಲ್ಲಿ ನಾವು ಕೋಟ್ಯಾಂತರ ರೂಪಾಯಿ ನಾವು ಬಂಡವಾಳ ಮನೆಯಲ್ಲಿದ್ರೂ ತಿನ್ನೋಕ್ಕೆ ಏನೂ ಇಲ್ಲ ಅಂದರೆ, ಆಹಾರ ಧಾನ್ಯಗಳಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ? ಅದಕ್ಕೆ ನಾವು ಎಲ್ಲರೂ ಸಹ ರೈತರಿಗೆ ನಾವು ಬೆನ್ನೆಲುಬಾಗಿರಬೇಕು ಅಂತ.
ಬಿಲ್ಲಾಪುರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಬಿಲ್ಲಾಪುರ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೆದಂತಹ ಈ ಮಕರ ಸಂಕ್ರಾಂತಿಯು ಎಲ್ಲರಿಗೂ ಒಂದು ಇದು ವೈಜ್ಞಾನಿಕವಾಗಿ ಸೂರ್ಯನು ಉತ್ತರಾಯಣ ಪ್ರವೇಶ ಮಾಡ್ತಾ ಇರೋದ್ರಿಂದ ಇದು ವೈಜ್ಞಾನಿಕವಾಗಿಯೂ ಒಂದು ಒಳ್ಳೆಯ ಸಂಕ್ರಾಂತಿ ಇರ್ಬೋದು. ವಿವಿಧ ದೇಶಗಳಲ್ಲಿ, ವಿವಿಧ ರಾಜ್ಯಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಣೆ ಮಾಡಿದ್ರು. ನಮ್ಮ ಬಿಲ್ಲಾಪುರದಲ್ಲಿ ವರ್ಷಾಂತರಗಳಿಂದ ಒಂದೇ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಈ KIADB ಭೂಮಿ ಕೈಬಿಟ್ಟು ರೈತರಿಗೆ ಸಹಾಯ ಮಾಡಬೇಕಂತ ಈ ಆನೇಕಲ್ ತಾಲೂಕಂತ ಇರ್ತಕ್ಕಂಥ ರೈತರಿಗೆ ಎಲ್ಲರಿಗೂ ಒಳ್ಳೆ ಶುಭಾಶಯಗಳನ್ನು, ಶುಭ ಸುದ್ದಿಯನ್ನು ಕೊಡಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತಾ KIADBಯನ್ನು ಕೈ ಬಿಡಬೇಕಂತ ಕೇಳ್ಕೊಳ್ತಾ ಈ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಎಲ್ಲರಿಗೂ ಹೇಳ್ತಾ ಇದ್ದೀನಿ.
2016ರಿಂದ ನಮ್ಮಪ್ಪ ರೆಡ್ಡಿ, ಬಿಲ್ಲಾಪುರ BRV Reddy ಅಂತ,
ಸಹಿ.
ಅವ್ರ ನೇತೃತ್ವದಲ್ಲಿ ನಾವು ಕಟ್ಕೊಂಡು ಬರ್ತಾನೆ ಇದ್ದೀವಿ. ಫಸ್ಟ್ ನಮ್ಮ ತಾತ ಅವ್ರು ಕಟ್ತಾಯಿದ್ರು, ಆಮೇಲೆ ಕೆಲವೊಂದು ವರ್ಷ ನಿಲ್ಲಿಸಿದ್ರು. ಇವಾಗ ನಮ್ಮಪ್ಪ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ನಾವು ಕ್ರೇಜ್ ತಗೊಂಡು ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು ಹಳ್ಳಿಕಾರನ್ನ. ಇವಾಗೂ ಕಟ್ತೀವಿ, ಮುಂದಕ್ಕೂ ಕಟ್ತಾ ಇದೀವಿ. ನಾವು ಪ್ರಾಣ ಇರೋವರೆಗೂ ಆ ಎತ್ತನ್ನ ಉಳ್ಸ್ಕೊಳ್ಬೇಕು, ಹಿಂಗೆ ಮೆರೆಸ್ತಾ ಇರಬೇಕು ಹಳ್ಳಿಕಾರ್ ಓರಿನ ಅನ್ನೋದು ನಮ್ಮ ಉದ್ದೇಶ ಆಗಿದೆ ಸರ್.
ಏನೆಲ್ಲ ಆಚರಣೆ ಮಾಡ್ತೀರಿ ಸರ್?
ಸರ್ ನಾವು ಶೋಕಿ ಅಷ್ಟೇ, ಶೋಕಿ ಉಳುಮೆ ಮಾಡ್ತಾರೆ. ಇವಾಗ ಸೀಸನ್ ಟೈಮಲ್ಲಿ ಮಳೆಗಾಲದಲ್ಲೆಲ್ಲ ಉಳುಮೆ ಎಲ್ಲ ಮಾಡಿ ಬಿತ್ತನೆ ಎಲ್ಲ ಮಾಡಿದ್ದಾರೆ. ಈ ಸತಿನೂ 20 ಕ್ವಿಂಟಲ್ ಭತ್ತ ಬೆಳೆದಿದ್ದಾರೆ,
100 ಕ್ವಿಂಟಾಲ್, 100 ಕ್ವಿಂಟಾಲ್ ಭತ್ತ, 30 ಕ್ವಿಂಟಾಲ್, 30 ಕ್ವಿಂಟಾಲ್ ರಾಗಿ.
100 ಕ್ವಿಂಟಲ್ ಭತ್ತ ಬೆಳೆದಿದ್ದಾರೆ, 20 ಕ್ವಿಂಟಲ್ ರಾಗಿ 20 ಕ್ವಿಂಟಲ್ ರಾಗಿ ಬೆಳೆದಿದ್ದಾರೆ. ಸೊ ಅದೇ ಒಂದು ಹೆಮ್ಮೆ ಸರ್ ನಮಗೆ.
ಹಳ್ಳಿಕಾರ ರಾಸುಗಳನ್ನ ಪೋಷಣೆ ಮಾಡೋದು,
ಹೌದು ಸರ್, ಅದೇ ಒಂದು ಕ್ರೇಜು ನಮಗೆ. ಲಕ್ಷ ಲಕ್ಷ ಬಂಡವಾಳ ಹಾಕಿ ಅದನ್ನ ಸಾಕ್ತಾ ಇದ್ದೀವಿ.
ಸಂತತಿ ಉಳಿಸೋದಕ್ಕೆ ಅನ್ಸುತ್ತೆ.
ಸೊ ಸಂತತಿ ಉಳಿಸೋದಕ್ಕೆ. ಸೊ ನಮ್ಮಿಂದ ಯಾವುದೇ ಒಂದು ಅಡೆತಡೆ ಇಳ್ದಿರ ಇದು ಉಳ್ಕೊಂಡು ಹೋದರೆ ಸಾಕು, ಯಾವುದೋ ಒಂದು ಜೀವಿ ಮುಗ್ತೀವಿ ಅಷ್ಟೇ ಸರ್.
ಇವತ್ತೇನೆಲ್ಲ ಆಚರಣೆ ಮಾಡಿದ್ರಿ ಸರ್?
ಸೊ ಇವತ್ತು ಬೆಳಗ್ಗೆ ಇವಾಗ ಎತ್ತುಗಳು ಮೆರವಣಿಗೆ ಹೋಗಿದ್ದು ನೋಡಿರ್ಬೋದು ನೀವು. ಮೆರವಣಿಗೆ ಹೋಗಿ ಬಂದಮೇಲೆ ಇವಾಗ ಬಂಡಿ ಎಲ್ಲ ಕಟ್ಟಿ ಮಕ್ಕಳನ್ನೆಲ್ಲ ಸಂತೋಷ ಪಡಿಸಿದ್ದೀವಿ. ಇವಾಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಭೋಗಿ ಹಾಕ್ತೀವಿ. ಸೊ ಇಷ್ಟೆಲ್ಲ ಮಾಡ್ತೀವಿ.
ಸರ್, ದಿನೇ ದಿನೇ ಇತ್ತೀಚೆಗೆ ರಾಸುಗಳೆಲ್ಲ ಸಂಖ್ಯೆ ಕಮ್ಮಿ ಆಗ್ತಿದೆ, ಇದ್ರ ಬಗ್ಗೆ ಹೇಳೋದು?
ಸೊ ಇದ್ರ ಬಗ್ಗೆ ಹೇಳೋದಂದರೆ ನಾವು ಎಚ್ಚೆತ್ಕೋಬೇಕು ಸರ್. ಇವಾಗ ಯಾರೋ ಹಿಂಗೆ ಆಗ್ತಾ ಇದ್ದರೆ, ಲೈಕ್ ರಾಸುಗಳು ಕಟ್ದಿರೋ ಹೋಗ್ತಾ ಇದ್ದರೆ ಕೆಲವೊಂದು ವರ್ಷಗಳಾದಮೇಲೆ ವಿಡಿಯೋಗಳ ಮುಖಾಂತರ ನಮ್ಮ ಮಕ್ಳಿಗೆಲ್ಲ ತೋರಿಸ್ಬೇಕಾಗುತ್ತೆ. ನೋಡಿ, ಇದು ಹಳ್ಳಿಕಾರು ಹೋರಿ, ಇದು ಕೊವ್ವು ಅಂತೆಲ್ಲ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಪ್ರತಿಯೊಂದು ಮನೆಯಲ್ಲಿ ಒಂದು ನಾಟಿ ಹಸು ಇಲ್ಲ ಮಾಮೂಲಿ ದನ ಕಟ್ಕೊಂಡು ಸಾಕಿ ಅದನ್ನ ಉಳಿಸ್ಬೇಕು ಅನ್ನೋದೇ ನಮ್ಮ ಪೋಷಣೆ ಮಾಡ್ಬೇಕನ್ನೋದೇ ನಮ್ಮ ಒಂದು ಉದ್ದೇಶ ಸರ್.
ಪೋಷಣೆ ಮಾಡೋದು. ನಿಮ್ಮ ಹೆಸರು?
ಸುನೀಲ್ ಅಂತ ಸರ್, ಬಿಲ್ಲಾಪುರ ರೆಡ್ಡಿ ರೈತನ ಮಗ.
ಬಿಲ್ಲಾಪುರ ನಮ್ಮದು BR Venkateswara Reddy ಅಂತ. ಹಳ್ಳಿಕಾರ್ ನೋಡ್ಸ್ಬೇಕಂದ್ರೆ ವರ್ತೂರ್ ಸಂತೋಷ್ ಅವ್ರಿಂದನೇ ಹಳ್ಳಿಕಾರ್ ಅಂತ ನೋಡಿಸ್ತಾ ಇರೋದು. ಜನಗಳು ಹೇಳ್ಕೊತಾರೆ ನಾವು ಆ ಥರ ಈ ಥರ ಅದು ಇದು ಅಂತ. ಅವ್ರಿಗೇನೋ ಒಡೆ ಅಂತ ಹೆಸ್ರು ಕೊಟ್ಬಿಟ್ಟಿರೋದು ಜನಗಳು ಏನೇನೋ ಹುರ್ಕೊಂತಾರೆ. ಅವ್ರು ಇದ್ರಕ್ಕೆ ಅವ್ರು ಮಾಡ್ಕೊತವ್ರೆ. ಬೇರೆಯವ್ರು ಯಾಕೆ ಅವ್ರ ಮೇಲೆ ಸುಮ್ಗೆ ಅವ್ರು ತಂದು ನೋಡ್ಸಿರೋದಕ್ಕೆ ಹಳ್ಳಿ ನಮ್ಮ ಅಪ್ಪ ಅವರೆಲ್ಲ ಕಟ್ತಾರೆ, ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಇದೇನೋ ಹಳ್ಳಿಕಾರ ಅಂತ.